ನಾವು ಇಷ್ಟು ಕಷ್ಟಪಟ್ಟು ಅಷ್ಟೆಲ್ಲ, ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ಇಡೀ ಒಂದು ವರ್ಷ ಒದ್ದಾಡಿ ಅಲ್ಲಿ ಕೆಲಸ ಮಾಡಿ ಎಲ್ಲ ಮಾಡಿದರೆ ಹಿಂಗೆ ಆಗಿದೆ, ಬೇಡ ಕಣ ಕಾದಂಬರಿ ಬೇಡ, ನೆಕ್ಸ್ಟ್ ಟೈಮ್ ಬೇರೆ ಏನಾದ್ರು ಮಾಡು.
ಅಲ್ಲಿ ಯಾರು ಕನ್ನಡಿಗರೇ, ಅಲ್ಲಿ ಯಾರು ಅಲ್ಲಿ ಹೋಗ್ ಹೋಗುತ್ತಾರೆ ಅಲ್ಲ, ಅಲ್ಲಿ ಬೇರೆ ಭಾಷೆಯ ಚಿತ್ರಗಳಿಗೇ ಹೋಗ್ತಾ ಇರೋದು.
ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕಾರಂತರು, ಶಿವರಾಮ ಕಾರಂತರು ಬರೆದ ಕಾದಂಬರಿಯನ್ನು ನಾನು ಓದಿಲ್ಲ, ನನಗದೇನೂ ಗೊತ್ತಿಲ್ಲ, ನಾನೊಂದು ಕತೆ ಬರೆದಿದ್ದೇನೆ, ಅದನ್ನು ನಾನು ಇಂಥವರಿಗೆ ಮಾರಾಟ ಮಾಡಿದ್ದೇನೆ, ಅವರು ಅದನ್ನು ಸಿನಿಮಾ ಮಾಡಿದ್ದಾರೆ ಅನ್ನುವಂತಹ ಸುಳ್ಳನ್ನು ಹೇಳಿದಾಗ ಅದನ್ನು ವಿರೋಧಿಸಬೇಕಾ ಬೇಡವಾ?
ಈ ವಜ್ರೇಶ್ವರಿ ಕಂಬೈನ್ಸ್ ಬಗ್ಗೆ ಒಂದು ನಿಷ್ಕಾರಣವಾದಂಥ ಒಂದು ತಪ್ಪು ಕಲ್ಪನೆಯನ್ನು ಒಂದು ರೀತಿ ತುಂಬ ಇಂಟರ್ಫಿಯರೆನ್ಸ್ ಇರುತ್ತೆ. ಈ ಸ್ಮಗ್ಲಿಂಗ್ ನಡೆಯುತ್ತಲ್ಲ ಹಂಗಿತ್ತು ಅದು. ಅಷ್ಟು and hand to mouth situation ಇತ್ತು ಅದು.
ಇತ್ತು, ಇಂಟೆನ್ಸಿಫೈ ಆಗಿತ್ತು, ಇಂಟೆನ್ಸಿಟಿ ಜಾಸ್ತಿ ಇತ್ತು ನಮಗೆ, ಬೇಗ ಬೇಗ ಬೇಕಾಗಿತ್ತಕ್ಕೆ.
ಹೌದೌದು. ನೀವು ಸಿರ್ಸಿಲ್ ಯಾಕಿದ್ರಿ? ಸಿರ್ಸಿಲ್ ಲೊಕೇಶನ್ ನೋಡಕ್ ಹೋಗಿದ್ರಾ?
ಸಿರ್ಸಿ ಹೋಗಿ ಲೊಕೇಶನ್ನು, ಸಿರ್ಸಿ ಲೊಕೇಶನ್ ಇತ್ತಲ್ಲ.
ಹಾ ಹಾ ನಾನು ಗೋಕರ್ಣದಿಂದ ಬರೋನು ಸಿರ್ಸಿಲ್ ಯಾರೋ ಬಸ್ ಸ್ಟ್ಯಾಂಡಲ್ಲಿ ಬಂದು ಕೈ ಹಾಕಿ ತಗೊಂಡಿದ್ದು ನೆನಪಿದೆ ನನಗೆ.
ಏ ಹೌದು, ನಾನು ಫುಲ್ ಆ ಕಡೆ ಒಂದು ಐದು ಕಡೆ ಹೋಗಿದ್ದೀನಿ, ಬೆಳ್ತಂಗಡಿ, ಸಿರ್ಸಿ, ಫುಲ್ ರೌಂಡ್ ಹಾಕೊಂಬಂದಿದ್ದೀನಿ ನಾನು ಇದಕ್ಕೆ ಲೊಕೇಶನ್ಗೆ.
ಹೌದು ಹೌದು ಹೌದೌದು. ಹ್ಮ್ ನನಗೆ ಸಿರ್ಸಿಲ್ಲಿ ಅದು ಕಿಟಕಿಯಿಂದ ಕೊಟ್ಟಿದ್ದು ನೆನಪಿದೆ ನನಗೆ.
ಅಲ್ಲ, ಒಂದು ಸಿನಿಮಾ ಆಗುವಾಗ ಅದಾಗ್ಬಿಡುತ್ತೆ. ನಾನು ಯಾವಾಗಲೂ ಹೇಳೋದು ಈ ಮಾತಿದ್ದು, ಯಾವಾಗಲೂ we cannot we cannot make a film, it happens.
ಹ್ಮ್ it happens.
So ಇಲ್ಲೂ ಕೂಡ ನಾವು ನಾವೆಲ್ಲ ಸೇರ್ಕೊಂಡ್ವಿ, ಒಂದು ಕಾರಣ ನಿಮಿತ್ತ ಸಿಕ್ತು ನಮಗೆ, ಅದು ಫ್ರೂಟ್ಫುಲ್ ಆಯಿತು.
ಹೌದು ಹೌದೌದು ಹೌದೌದು
ಏನೇ ಹೇಳಲಿ, ಯಾರು ಏನೇ ಹೇಳಲಿ, ಯಶಸ್ಸು ಕೇವಲ ದುಡ್ಡಿನಿಂದ ಅಷ್ಟೇ ಆಗ ಅಳೆಯೋಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು
ಅದಕ್ಕಿಂತ ಹೆಚ್ಚಿನದಾಗಿ ಅದೊಂದು ಪ್ರಯೋಗವಾಗಿ ಒಂದು ಆಶಯವನ್ನು ಸದಾಕಾಲ ಸಾರ್ವಕಾಲಿಕವಾಗಿ ಹೇಳಬಲ್ಲಂತಹ ಚಿತ್ರವಾಗಿ ಉಳಿಯುತ್ತಲ್ಲ, ಅದು ಬಹಳ ಮುಖ್ಯ.
ಹೌದೌದು. ಅಂಡ್ ಇನ್ನೊಂದು ಹೇಳಲೇಬೇಕು ನಾನು, ಅಂದರೆ it should go on record. ಏನು ಅಂದರೆ ಈ ವಜ್ರೇಶ್ವರಿ ಕಂಬೈನ್ಸ್ ಬಗ್ಗೆ ಒಂದು ನಿಷ್ಕಾರಣವಾದಂಥ ಒಂದು ತಪ್ಪು ಕಲ್ಪನೆಯನ್ನು ಒಂದು ರೀತಿ ತುಂಬ ಇಂಟರ್ಫಿಯರೆನ್ಸ್ ಇರುತ್ತೆ. ಹಾಂ ಹಾಂ ತುಂಬ ಅದೇನೋ ಹಿಂಗೆ ಹಿಂಗೆ ಒಂದು ಹಂಗೆ ಮಾಡಿ ಅದು ಒಳ್ಳೆ
ಎಲ್ಲರೂ ಅದೇ ಹಿಂಗೆ ಮಾಡಿ ಹಂಗೆ ಮಾಡಿ, ಅವರಲ್ಲದೆ ಬೇರೆ ಯಾರಿದ್ರು ಕಟ್ ಮಾಡಿಬಿಡಿ, ಹೀರೋಯಿನ್ ಮಾಡಿ, ಈ ಥರ ಹೇಳ್ತಿರ್ತಾರೆ.
ಬಟ್ ಒಂದು point zero zero one percent ಕೂಡ ಇಂಟರ್ಫಿಯರೆನ್ಸನ್ನು ಈ ಸ್ಕ್ರಿಪ್ಟ್ ಲೆವೆಲಲ್ಲಾಗಲಿ ಸ್ಟೋರಿ ಡಿಸ್ಕಷನ್ ಆಗಲಿ ನಾವು ಅನುಭವಿಸಲೇ ಇಲ್ಲ.
ಅನು ಅನುಭವಿಸ್ಲೇ ಇಲ್ಲ. ಮತ್ತು ಮೇಕಿಂಗಲ್ಲೂ ನನಗೆ ಯಾವುದೇ ರೀತಿ ತೊಂದರೆ ಇರಲಿಲ್ಲ.
ನಾನು ಅದನ್ನು ಅಂದರೆ that's what really surprise me. ಅಂದರೆ ನನಗದು ಅಂದರೆ ನನಗದು ಒಂಥರ ಕನಸಿನ ಥರ ಆಗೋಯ್ತಲ್ಲ ಇದು. ಅಂದರೆ ಅಂದರೆ
ಅದೃಷ್ಟ ಏನಪ್ಪ ಅಂದರೆ, ಅಕಸ್ಮಾತ್ ಏನಾದರೂ ಇದು ಹಂಡ್ರೆಡ್ ಡೇಸ್ ದಾಟಿ ಸೂಪರ್ ಹಿಟ್ ಥರ ಆಕಸ್ಮಿಕ ಥರ ಆಗ್ಬಿಟ್ಟಿದ್ದಿದ್ರೆ ಇನ್ನು ಮೂರು ಕಾದಂಬರಿಗಳನ್ನು ಅಮ್ಮವ್ರು ಮಾ ಅಮ್ಮವ್ರು ಮಾಡೋಕೆ ರೆಡಿ ಇದ್ದರು, ಒಪ್ಕೊಂಬಿಟ್ಟಿದ್ರು.
ಹ್ಞೂ ಹ್ಞೂ ಹಾಂ ಮಾಡೋಕೆ ರೆಡಿ ಇದ್ರು. ಕರೆಕ್ಟ್.
ಏ ನೀನು ಮಾಡ, ಇದು ಕ್ಲಿಕ್ ಆದಮೇಲೆ ಇನ್ನು ಮೂರು ಮಾಡೋಣ ಅದಂತ.
ಹ್ಞೂ
ಅದು ದುರಾದೃಷ್ಟವೋ ಕನ್ನಡದ ದುರಾದೃಷ್ಟವೋ ಏನೋ ಗೊತ್ತಿಲ್ಲ, ಅದು ಫಿಫ್ಟಿ ಡೇಸ್ ಆಯಿತು ಅಷ್ಟೇ.
ಹೌದೌದು ಅಷ್ಟೇ. ಹೌದೌದು.
ಅದ್ರ ನಂತರ ಅದರ ಇದು ಸರಿಯಿಲ್ಲ.
ಇವತ್ತಿನ ದೃಷ್ಟಿಯಿಂದ ಫಿಫ್ಟಿ ಡೇಸ್ ಅಂದರೆ ಸೂಪರ್ ಹಿಟ್ಟು ಇವತ್ತಿನ ದೃಷ್ಟಿಯಿಂದ.
ಸೊ ಹಂಗಾಗಿ ಬೇಡ ಕಣ, ನಾವು ಇಷ್ಟು ಕಷ್ಟಪಟ್ಟು ಅಷ್ಟೆಲ್ಲ ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ಇಡೀ ಒಂದು ವರ್ಷ ಒದ್ದಾಡಿ ಅಲ್ಲಿ ಕೆಲಸ ಮಾಡಿ ಎಲ್ಲ ಮಾಡಿದರೆ ಹಿಂಗೆ ಆಗಿದೆ, ಬೇಡ ಕಣ ಕಾದಂಬರಿ ಬೇಡ, ನೆಕ್ಸ್ಟ್ ಟೈಮ್ ಬೇರೆ ಏನಾದ್ರು ಮಾಡು. ಸೊ ಒಬ್ಬ ನಿರ್ಮಾಪಕನನ್ನು ಉಳಿಸಿಕೊಳ್ಳುವುದು ಕೇವಲ ನಿರ್ದೇಶಕ ಅಥವಾ ತಂಡದ ಜವಾಬ್ದಾರಿ ಅಲ್ಲ, ಪ್ರೇಕ್ಷಕನ ಜವಾಬ್ದಾರಿ ಕೂಡ ಅಂತ.
ಹೌದು,
ಒಳ್ಳೆ ಸಿನಿಮಾ ಬಂದಾಗ ಅದನ್ನು ನೋಡಬೇಕು, ನೋಡಿ ಅದರ ಮುಖಾಂತರ ಅವನನ್ನು ಪ್ರೋತ್ಸಾಹಿಸಬೇಕು.
ನೋಡ್ಬೇಕಲ್ಲ.
ಅದರಿಂದಾಗಿ ಆತ ಇನ್ನೊಂದು ಒಳ್ಳೆ ಸಿನಿಮಾ ಮಾಡಲಿಕ್ಕೆ ಹೋಗಬೇಕು.
ಕರೆಕ್ಟ್.
ಅದಾಗಬೇಕು. ಅದಾಗದೇ ಇದ್ದರೆ ಕನ್ನಡ ಪ್ರೇಕ್ಷಕನ ಜವಾಬ್ದಾರಿಯೂ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಭಾಳಷ್ಟು ಜನಕ್ಕೆ ಅದು ಅನ್ನಿಸ್ಕೊಳ್ಳುತ್ತೆ, ಸಿನಿಮಾ ಚೆನ್ನಾಗಿಲ್ಲರಿ ಅಂತ ಯಾರೋ ಒಬ್ಬ ಹೇಳಿದ ಕೂಡಲೇ ಅದು ಚೆನ್ನಾಗಿಲ್ಲ ಅಂತ ಇವನೇ ಡಿಸಿಷನ್ ತೊಗೊಂಡು ಇನ್ನೊಬ್ಬನಿಗೆ ಹೇಳ್ತಿರ್ತಾನೆ, ನೋಡೇ ಇರಲ್ಲ ಅವನು.
ಇಲ್ಲ, ಹೌದೌದು.
ಎಷ್ಟೋ ಜನ ಅದು ಕೆಲಸ ಮಾಡ್ತಾರೆ,
ಅದೇ ಅದೇ ಚಿತ್ರ ಬೇರೆ ಭಾಷೆಯಲ್ಲಿ ಬಂದರೆ ನೋಡ್ತಾನೆ.
ನೋಡ್ತಾನೆ. ಸೊ ನಾವು ಕೇವಲ ಕನ್ನಡದ ಇವತ್ತಿನ ಪರಿಸ್ಥಿತಿಗೆ ನನ್ನ ಪ್ರಕಾರ ನಿರ್ದೇಶಕರನ್ನು, ನಿರ್ಮಾಪಕರನ್ನು ಇವರನ್ನಷ್ಟೇ ಜವಾಬ್ದಾರಿಯಾಗಿ ಹೇಳೋದಲ್ಲ, ಪ್ರೇಕ್ಷಕನದು ಜವಾಬ್ದಾರಿ ಇದೆ ಅನ್ನೋದನ್ನು ನಾವು ಹೇಳ್ಬೇಕು.
ಹೌದು ಹೌದು.
ಪ್ರೇಕ್ಷಕ ಎಷ್ಟರ ಮಟ್ಟಿಗೆ,
ಈಗ ಅಲ್ಲಿ ನೋಡ್ತೀವಲ್ಲ ನಾವೀಗ ಯಾವುದು ಈ ಮಲ್ಟಿಪ್ಲೆಕ್ಸಿಗೆ ಹೋದರೆ ಕನ್ನಡ ಚಿತ್ರ ಇದ್ದರೆ ಅಲ್ಲಿ ಯಾರು ಕನ್ನಡಿಗರೇ, ಅಲ್ಲಿ ಯಾರು ಅಲ್ಲಿ ಹೋಗ್ ಹೋಗುತ್ತಾರೆ ಅಲ್ಲ, ಅಲ್ಲಿ ಬೇರೆ ಭಾಷೆಯ ಚಿತ್ರಗಳಿಗೇ ಹೋಗ್ತಾ ಇರೋದು. ಒಳ್ಳೆ ಚಿತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಹೌದು, ಒಳ್ಳೆ ಚಿತ್ರ ಇದ್ರೂ ಕೂಡ ಅವನು ಯಾವುದೋ ಕೆಟ್ಟ ಚಿತ್ರ ಪಕ್ಕದಲ್ಲಿ ನಡೀತಿರೋ ತಮಿಳು ತೆಲುಗು ಆಗಿದ್ರೆ ಅಲ್ಲಿಗೆ ಹೋಗ್ತಾನೆ, ಕನ್ನಡ ನೋಡಲ್ಲ.
ಹೌದು ಹೌದು ಹೌದು. ಅಲ್ಲಿ ಹೋಗ್ತಾ ಇರ್ತಾನೆ. ಹೌದು. ಆಮೇಲೆ ಆ ಕೆಟ್ಟ ಚಿತ್ರ ಕನ್ನಡದ್ದೇ ರೀಮೇಕ್ ಆಗಿ ಬಂದಿದ್ರೆ ಅಲ್ಲಿ ಹೋಗಿರ್ತಾನೆ ಅವನು.
ಹೌದು. ಸೊ ಅದರಿಂದ ನಮ್ಮ ಕನ್ನಡಿಗರಿಗೂ ಕೂಡ, ಕನ್ನಡ ಪ್ರೇಕ್ಷಕರಿಗೂ ಕೂಡ ನಮ್ಮ ಸವಾಲುಗಳನ್ನು ಅವರ ಮುಂದೆ ಇಡಬೇಕಾಗತ್ತೆ, ಅವರು ಅರ್ಥ ಮಾಡ್ಕೋಬೇಕಾಗತ್ತೆ.
ಹ್ಞೂ
ಈ ತರಹದ ಅದ್ಭುತವಾದ ಸಿನಿಮಾಗಳನ್ನು ನಾವು ಮಾಡಿಲ್ಲ ಅಂತಲ್ಲ, ಮಾಡಿ ತೋರಿಸಿದ್ದೀವಿ, ನೀವು ಸ್ವೀಕರಿಸಬೇಕಾಗಿದೆ, ಅದು ನಿಮ್ಮ ಜವಾಬ್ದಾರಿ.
ಹೌದು. ಸ್ವದೇಶ್ ನೋಡ್ಲಿಲ್ವಾ?
ಹಾಂ, ನೋಡಲಿಲ್ವಾ? ಇದ್ರದ ರೀಮೇಕು ಹೆಂಗೆ ನೋಡಿದ್ರು ಅಲ್ವಾ?
ಹೌದು. ಅದ್ರ ಬಗ್ಗೆ ಏನಾದರೂ ಹೇಳೋದಿದೆಯಾ ನಿಮಗೆ?
ಅಯ್ಯೋ, ಭಾಳ ಇದೆ ಅದು, ಅದ್ಭುತವಾದಂಥ ಒಂದು ರೆಕಾರ್ಡ್ ಆಗಬೇಕು ಅದು. ಯಾಕೆಂದರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕಾರಂತರು, ಶಿವರಾಮ ಕಾರಂತರು ಬರೆದ ಕಾದಂಬರಿಯನ್ನು ನಾನು ಓದಿಲ್ಲ, ನನಗದೇನೂ ಗೊತ್ತಿಲ್ಲ, ನಾನೊಂದು ಕತೆ ಬರೆದಿದ್ದೇನೆ, ಅದನ್ನು ನಾನು ಇಂಥವರಿಗೆ ಮಾರಾಟ ಮಾಡಿದ್ದೇನೆ, ಅವರು ಅದನ್ನು ಸಿನಿಮಾ ಮಾಡಿದ್ದಾರೆ ಅನ್ನುವಂತಹ ಸುಳ್ಳನ್ನು ಹೇಳಿದಾಗ ಅದನ್ನು ವಿರೋಧಿಸಬೇಕಾ ಬೇಡವಾ? ಕಥೆಯಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಅಥವಾ ಇಡೀ ಪಾತ್ರ, ಪಾತ್ರ ಪೋಷಣೆ, ಸ ಪರಿಸರ ನಿರ್ಮಾಣ ಇವೆಲ್ಲವೂ ಚೇಂಜ್ ಇದ್ದರೆ ಹೌದಪ್ಪ ಒಂದು ಹೊಸ ಕತೆ ಬರೆದಿದೆ ಅಂತ ಹೇಳಬೇಕು. ಏನೂ ಇಲ್ಲ, ಬೇಕಾದ್ರೆ ಎರಡೂ ಸಿನಿಮಾನ ಒಟ್ಟಿಗೆ ಇಟ್ಕೊಂಡು ನೋಡೋಣ, ಈಗಲೂ ನೋಡೋಣ. ಈ ಕಡೆ ಚಿಗುರಿದ ಕನಸು ನೋಡೋಣ, ಆ ಕಡೆ ಸ್ವದೇಶ್ ನೋಡೋಣ. ಸೀನ್ ಟು ಸೀನ್ ಇಲ್ಲಿಂದ ಒಂದು ಸಣ್ಣ ಚೇಂಜು. ಇವನು ಬನಾರಸಿಂದ ಬರ್ತಾನೆ, ಡೆಲ್ಲಿಯಿಂದ ಬರ್ತಾನೆ, ಅವನು ನಾಸಾಯಿಂದ ಬರ್ತಾನೆ. ಈ ಥರ ಸಣ್ಣ ಪುಟ್ಟ ಚೇಂಜ್ಗಳನ್ನ ಇಟ್ಕೊಂಡು ಇಡೀ ಸ್ವದೇಶ್ ಅನ್ನುವ ಒಂದು ಚಿತ್ರ ಎರಡು ಸಾವಿರದ ಮೂರರಲ್ಲಿ ನನ್ನ ಸಿನಿಮಾ ಅಕ್ಟೋಬರ್ ಎರಡನೇ ತಾರೀಕು ರಿಲೀಸ್ ಆಗುತ್ತೆ. ಅದು ಇಂಡಿಯನ್ ಪನೋರಮಾದಲ್ಲಿ ಸ್ಕ್ರೀನ್ ಆಗುತ್ತೆ, ಮೈನ್ ಸ್ಟ್ರೀಮಲ್ಲಿ ಸ್ಕ್ರೀನ್ ಆಗುತ್ತೆ ಚಿಗುರಿದ ಕನಸು. ಅಲ್ಲಿ ನೋಡ್ತಾರೆ. ನೋಡಿ ಅದಾದ ಒಂದು ವರ್ಷಕ್ಕೆ ಎರಡು ಸಾವಿರದ ನಾಲ್ಕಕ್ಕೆ ಇವ್ರ ಸಿನಿಮಾ ಬರುತ್ತೆ. ಏನು ಹೇಳ್ಬೇಕು ಇದಕ್ಕೆ? ಸೊ ಒಟ್ಟಿನಲ್ಲಿ ನಮ್ಮ ಪಾರ್ವತಮ್ಮನವ್ರು ಎಂಥ ಜನರಸ್ ಫೆಲೋ ಅಂತಂದರೆ ಹ್ಯಾಟ್ಸ್ ಆಫ್ ಅವ್ರಿಗೆ. ಕೇಸ್ ಹಾಕಿದ್ದೆ, ಕೋರ್ಟ್ ಕೇಸ್ ಹಾಕ್ಬಿಟ್ಟು ಐದು ಕೋಟಿ ಕೇಳೋದು ಅಂತೆಲ್ಲ ಆಯಿತು. ನಮ್ಮ ಲಾಯರ್ನ ಕರೆಸಿ ಅಮ್ಮನ ಹತ್ರ ಮಾತಾಡೋಕ್ಕೆ, ಅದು ಹೆಂಗೆ ಗೊತ್ತಾಯಿತು ಅವ್ರಿಗೆ. ತಕ್ಷಣ ಅಲ್ಲಿಂದ ಬಾಂಬೆಯಿಂದ ಎಸ್ ರಾಮನಾಥ್ ಅವರು ಇವರು ಯಾರೋ ಇದ್ದಾರೆ ಒಂದು ನಾಲ್ಕೈದು ಜನ, ಅವರಿಂದ ಫೋನು ಒಂದಿಬ್ಬರು ಬಂದೇ ಬಿಟ್ಟರು. ಬಂದು ಪಾರ್ವತಮ್ಮನವ್ರಿಗೆ ಮಾತಾಡಿ ಪಾರ್ವತಮ್ಮನವ್ರು ನನ್ನ ಕರೆಸಿದ್ರು. ಕರೆಸಿಬಿಟ್ಟು ಏನು ಹೇಳಿದ್ರು ಅವರು ಅಂದರೆ, ಅವರು ನಮ್ಮ ಕುಟುಂಬ, ಸಿನಿಮಾ ಕುಟುಂಬ, ಏನೋ ತಪ್ಪಾಗಿ ಹೋಗಿದೆ, ಇನ್ಸ್ಪಿರೇಷನ್, ನಾವು ಎಷ್ಟೋ ಸಲ ಅವ್ರದ್ದು ಏನೋ ಮಾಡಿಬಿಟ್ಟಿರ್ತೀವಿ, ಇವ್ರದ್ದು ಏನೋ ತೊಗೊಂಡು ಮಾಡಿಬಿಟ್ಟಿರ್ತೀವಿ, ಹಾಗಂತೇಳಿ ಒಬ್ಬರ ಮೇಲೆ ಒಬ್ರು ಇದು ಮಾಡ್ಕೊಳ್ಳೋದು ಬೇಡ, ಸ್ಟಾಪ್ this, case ಹಾಕೋದು ಬೇಡ. We withdrew the case. Case ಹಾಕಿದ್ದನ್ನು ವಿಡ್ರೂ ಮಾಡಿಕೊಂಡೆ ನಾನು. ಯಾಕೆ ಇದನ್ನು ಹೇಳಬೇಕಾಗಿ ಬಂತು ಅಂದರೆ, ನಮ್ಮವರೇ ಅದಕ್ಕೆ ಸಾಥ್ ಕೊಟ್ಟಿದ್ದರು. ಯಾರು ನಮ್ಮವರು ಅಂತ ನಾವು ಅಂದ್ಕೊಂಡಿದ್ವು ಕನ್ನಡದವರು, ಅದಕ್ಕೆ ಸಾಥ್ ಕೊಟ್ಟವರು ಅವರು. ಅಟ್ಲೀಸ್ಟ್ ಕಾರಂತರಿಗೆ ಅವಮಾನ ಆಗ್ತಾ ಇದೆ, ವಜ್ರೇಶ್ವರಿ ಅಂತ ಕಂಪ್ನಿಗೆ ಅವಮಾನ ಆಗ್ತಾ ಇದೆ, ರಾಜ್ಕುಮಾರ್ ಕಂಪ್ನಿಗೆ ಅವಮಾನ ಆಗ್ತಾ ಇದೆ, ನಾಗಾಭರಣ ಅಂತ ಒಬ್ಬ ನಿರ್ದೇಶಕನಿಗೆ ಅವಮಾನ ಆಗ್ತಿದೆ, ಇದು ಯಾವುದು ಯೋಚನೆ ಮಾಡಲಿಲ್ಲ. ಆರಾಮಾಗಿ ಅದಕ್ಕೆ ಓಕೆ ಹೇಳಿ ತಾವು ಅದರಲ್ಲಿ ಭಾಗಿಯಾಗಿ, ಆಮೇಲೆ ಅಯ್ಯೋ ಇದು ಚಿಗುರಿದ ಕನಸು ರೀಮೇಕಾ ಅಂತ ಜನ ಹೇಳಕ್ಕೆ ಶುರು ಮಾಡಿದ ಮೇಲೆ, ಇಲ್ಲ ಇಲ್ಲ ನಾವು ಬರ್ತಿದ್ವಿ ಅಂತಂದರೆ ಏನರ್ಥ? ಒಟ್ಟಿನಲ್ಲಿ ಈ ತರಹದ ಕೃತಿ ಚೌರ್ಯಗಳು ಕೂಡ ಸಾಕಷ್ಟು ಆಗ್ತಾ ಹೋಗುತ್ತೆ. ಅದರಲ್ಲೂ ನನ್ನ ಸಿನಿಮಾಗಳದು ಸುಮಾರು ಮೂರು ಸಿನಿಮಾಗಳು ಆ ರೀತಿ ಆಗಿದೆ, ನನ್ನ ಐಡಿಯಾಗಳು.
ಹ್ಞೂ
ಓಕೆ, ನಾವು ಬೇಸಿಕಲಿ ರಂಗಭೂಮಿಯವರಾದ್ದರಿಂದ ರಂಗಭೂಮಿಯಲ್ಲಿ ನಾವು ಬಿ ವಿ ಕಾರಂತರು ಹೇಳೋದು ಪ್ರತಿದಿನವೂ ಒಂದು ಪ್ರಯೋಗ ಅಂತ.
ಹ್ಞೂ ಹ್ಞೂ
ನಾವು ಆ ರೀತಿ ಇನ್ನೊಂದು ಪ್ರಯೋಗಕ್ಕೆ ಸಿದ್ಧವಾಗ್ತೇವೆ. ಈ ಕಥೆನ ಇಲ್ಲ, ಇನ್ನೊಂದು ಕತೆ ರೆಡಿ ಅಂತ ಮಾಡ್ತಾ ಹೋಗ್ತೀವಿ. ಆ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಚಿಗುರಿದ ಕನಸು ಒಂದರ್ಥದಲ್ಲಿ ನನಗೆ ಒಂದು ಅನುಭವ ಕೊಟ್ಟಿದೆ, ಅದ್ಭುತವಾದ ಅನುಭವ ಕೊಟ್ಟಿದೆ. ಒಂದು, ನಿಮ್ಮಂಥ ಸ್ನೇಹಿತರ ಜೊತೆ ಕೆಲಸ ಮಾಡೋದಕ್ಕೆ ಜಾಗ ಮಾಡಿಕೊಟ್ಟಿದ್ದು ಮನೋಹರು, ನೀವು, ಗೌರಿ, ಏನು ಒಂದು ದೊಡ್ಡ ಟೀಮೇ ಜೊತೆಲಿ. ಸೊ ಆ ಇಡೀ ಸಿನಿಮಾ ಮುಗಿಯುವಷ್ಟರಲ್ಲಿ ಅಬ್ಬಾ ಒಂದು ಕ್ರಿಯೇಟಿವ್ ಆ್ಯಂಬಿಯನ್ಸನ್ನು ಕ್ರಿಯೇಟ್ ಮಾಡಿಕೊಂಡೆ.
ಪ್ಲೇಜರ್.
ನನಗೆ ಒಂದು ಸೃಜನಶೀಲವಾದ ಕೃತಿಯನ್ನು ನಿರ್ಮಾಣ ಮಾಡೋಕ್ಕೆ ಹೋಗಿದ್ವಿ ಎಲ್ಲರೂ ಸೇರಿ. ಎಲ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಒಬ್ರದಲ್ಲ ಇಬ್ರದಲ್ಲ. ಅಣ್ಣ ಅವರಿಂದ ಹಿಡಿದು ವರದಣ್ಣ ಅವರಿಂದ ಹಿಡಿದು ಇನ್ಕ್ಲೂಡಿಂಗ್ ನನ್ನ ಎಡಿಟರು, ಎಲ್ಲರೂ ಪ್ರತಿಯೊಬ್ಬನು. ಸೊ ಇಡೀ ಸಿನಿಮಾ ಆದಮೇಲೆ ಯಾರೊಬ್ಬರು ಬೈಲಿಲ್ಲ, ಏನು ಕೆಟ್ಟ ಸಿನಿಮಾ ಮಾಡಿದೀಯಾ ಅಂತ ಯಾವನೂ ಹೇಳಲಿಲ್ಲ.
ಪ್ರತಿಯೊಬ್ಬನು ಹೇಳಿದ್ರು, ಏ ಎಷ್ಟು ಚೆನ್ನಾಗಿದೆ ಸರ್ ಸಿನಿಮಾ, ಯಾಕೆ ಸರ್ ಓಡಲಿಲ್ಲ?
ಯಾಕೆ ಓಡ್ಲಿ ಯಾಕೆ ಓಡಲಿಲ್ಲ? ಕರೆಕ್ಟ್.
ಇದಕ್ಕೆ ಉತ್ತರ ಅವರೇ ಹೇಳಬೇಕು. ಸೊ ಜಯಂತ್, ಸೊ ನೈಸ್, ನಿಮ್ಮ ಜೊತೆ ಇಷ್ಟೊತ್ತು ಕಳೆದ್ವಿ ಅನ್ನೋದೇ ಗೊತ್ತಾಗಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗ್ತಾ ಇರಲಿಲ್ಲ.
ಹೌದೌದು ಹೌದು.
ನಮ್ಮ ಎಲ್ಲ ಕನಸುಗಳು ಮತ್ತೆ ಚಿಗುರೊಡಿತಾ ಇದೆ, ಮತ್ತೆ ಚಿಗುರೊಡಿಲಿ ಅನ್ನೋ ಆಸೆಯಿಂದ ಇದುವರೆಗೂ ಬಂದು ನಮಗೆ ಈ ರೀತಿಯ ಒಂದು ಸಹಾಯ ಸಹಾಯ ಅನ್ನೋದಕ್ಕಿಂತ ಒಡನಾಟ.
ಮತ್ತು ಚಿಗರಲಿ. ನಮಸ್ಕಾರ. ಸಾಯಲ್ಲಪ್ಪ, ಇದು ಒಡನಾಟ ಮುಡಿಯುತ್ತೆ. ಹೌದು.
Right, absolutely right.